ಇತ್ತೀಚೆಗೆ ಬಿ ಜೆ ಪಿಯ ಮುಖ್ಯ ಕಾರ್ಯಾಲಯವಾದ ಕಚೇರಿಯಿಂದ, ಅಂದರೆ ಮಲ್ಲೇಶ್ವರಂದಲ್ಲಿಯ ಕಚೇರಿಯಿಂದ ನಮ್ಮ Vijayendra ಅವರು ಅಧ್ಯಕ್ಷರು ಒಂದು ಸುದ್ದಿಯನ್ನು ಬಿತ್ತರಿಸಿದ್ದಾರೆ. ಅದೇನೆಂದರೆ, ಇನ್ನು ಎರಡು ಮೂರು ದಿನಗಳಲ್ಲಿ ಸಂಭಾವ್ಯರ ಪಟ್ಟಿಯನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ, ಅದನ್ನು ಕೇಂದ್ರಕ್ಕೆ ಕಳಿಸ್ತಾ ಇದ್ದೀವಿ ಅಂತ ಅನ್ನುವಂಥ ಮಾತು ತಿಳಿಸಿದ್ದಾರೆ. ಪ್ರತಿ ಕ್ಷೇತ್ರ ಅಂದರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಬ್ಬಿಬ್ಬರು ವೀಕ್ಷಕರು ಹೋಗಿ ಅಲ್ಲಿಯ ಪರಿಸ್ಥಿತಿಯನ್ನು ಅಭ್ಯಾಸ ಮಾಡಿ ಯಾರಿಗೆ ಕೊಟ್ಟರೆ ಯೋಗ್ಯ ಅನ್ನುವಂತಹ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಈ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಅದನ್ನು ನಾವು ಹೈಕಮಾಂಡಿಗೆ ಇನ್ನು ಎರಡು ಮೂರು ದಿನಗಳಲ್ಲಿ ಕಳಿಸ್ತೀವಿ. ಅದರಲ್ಲಿ ಯಾರು ಸೆಲೆಕ್ಷನ್ ಆಗ್ತಾರೆ ಅವ್ರಿಗೆ ಬಿಟ್ಟಂಥದ್ದು. ಒಂದು ಕ್ಷೇತ್ರಕ್ಕೆ ಮೂರಿಂದ ನಾಲ್ಕು ಜನರ ಹೆಸರನ್ನು ನಾವು ಕಳಿಸ್ತಾ ಇದ್ದೀವಿ ರಾಜ್ಯ ನಮ್ಮ B J P ಈ ಪಕ್ಷದ ಕಡೆಯಿಂದ. ಮತ್ತು ಜೊತೆಗೆ ಈ ಸಭೆಯಲ್ಲಿ ಒಂದು ಮಹತ್ವದ ಕೆಲಸ ಏನಪ್ಪ ಅಂದರೆ, ವಿಚಾರ ಏನಂದ್ರೆ, ಈ ಸಭೆಯಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಭಾಗವಹಿಸಿಲ್ಲ ಅನ್ನುವಂಥ ರಿಪೋರ್ಟ್ ಬರೋದರಿಂದಾಗಿ ಅವ್ರ ಟಿಕೆಟ್ ಸಿಗಲ್ವಾ ಅನ್ನುವಂಥ ಮಾತು ಸಹ ಕೇಳಿ ಬರ್ತಾ ಇದೆ. ಯಾಕೆಂದರೆ ನಮ್ಮ ಪ್ರಹ್ಲಾದ್ ಜೋಶಿ ಅವರನ್ನು ಬಿ ಎಲ್ ಸಂತೋಷರ ಜೊತೆಗಾರರಂತ ಗುರುತಿಸಿದ್ರಿಂದಾಗಿ ಅವರಲ್ಲಿ ಕಂಡಿಲ್ಲ, ನೋಡಬೇಕಷ್ಟೇ.